ಬೆಂಗಳೂರಿನಲ್ಲಿ ಅವ್ರು ಬಂದಿರುವಂತದ್ದು ಒಂದು ಕಾರ್ಯಕ್ರಮ, ಗೂಂಡಾಗಳು ಅಂತ ಮತ್ತೊಂದು ವಿಡಿಯೋನಲ್ಲಿ ಅವ್ರು ಏನ್ ಹೇಳಿದ್ದಾರೆ, ಅಲ್ಲಿದ್ದವರೆಲ್ಲ ಸ್ಟೂಡೆಂಟ್ಸ್. ಯಾವ ಗೂಂಡಾಗಳು ಹೋಗಿ ಅವ್ರಿಗೆ ಕಿರ್ಚೋದಕ್ ಹೋಗ್ತಾರೆ. ತುಂಬಾ ದುರಂತ ಅಂತ ಹೇಳಿದ್ರೆ ನಮ್ಮ ನಾಡಿನಿಂದ ಅವರನ್ನ ಸ್ವಲ್ಪ ಹಿಂದಿ ಸಿನಿಮಾ ಕ್ಷೇತ್ರದಿಂದ ದೂರವಿಟ್ಟಂತಹ ಸಂದರ್ಭದಲ್ಲಿ ಅವ್ರು ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹಾಡೋದಕ್ಕೆ ಪ್ರಾರಂಭ ಮಾಡಿದ್ದು. ನಂತರದಲ್ಲಿ ಅನಿಸುತ್ತಿದೆ ಮುಖೇನ ಮನೆ ಮಾತಾಗಿದ್ದು ಹೆಚ್ಚು ಪ್ರಚಲಿತಕ್ಕೆ ಬಂದಿದ್ದು ಕರ್ನಾಟಕದ ಒಂದು ಚಿತ್ರರಂಗದ ಗೀತೆಗಳಲ್ಲಿ. ಅದ ನಂತರ ಬ್ಯಾಕ್ ಟು ಬ್ಯಾಕ್ ಎಷ್ಟು ಹಾಡುಗಳನ್ನ ಹಾಡಿದ್ದಾರೆ, ಎಷ್ಟು ಬೇಜಾರಾಗತ್ತೆ ಅಂತ ಹೇಳಿದ್ರೆ ಇಲ್ಲಿಂದ ಲಕ್ಷಾಂತರ ರೂಪಾಯಿ ಹಣಗಳನ್ನ ಪಡ್ಕೊಂಡು ಬರೀ ಗಾಯನಕ್ಕೆ ಮಾತ್ರವಲ್ಲ, ಅವರ ಸ್ಟೇಜ್ ಇವೆಂಟ್ಗಳಿಗೆ ಏನ್ ಸಾವಿರಗಳಿಗೆ ಬರ್ತಾರ, ಲಕ್ಷಾಂತರ ರೂಪಾಯಿ ಕೊಟ್ಟು ಬರ್ತಾರೆ ಇಲ್ಲಿನ ಲೈವ್ ಶೋಗಳಿಗೆ. ಬಂದ ನಂತರ ನಮ್ಮ ನಾಡಿನಲ್ಲಿ ನಡೀತಿರುವಂತಹ ಕಾರ್ಯಕ್ರಮದಲ್ಲಿ ಕನ್ನಡ ಹಾಡನ್ನ ಹಾಡ್ರಪ್ಪ ಅಂತ ಕೇಳಿದ್ರೆ ನಮ್ಮ ಮೇಲೆ ಇಂತಹ ಧೋರಣೆ. ಮಾಧ್ಯಮದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ಮೊದಲಿಗೆ ವಿಶೇಷವಾದ ಧನ್ಯವಾದಗಳು. ಇದು ನಮ್ಗೆ ಒಂದ್ ರೀತಿ ಒಬ್ಳು ನಿರೂಪಕಿಯಾಗಿ, ಜನಪದ ಗಾಯಕಿಯಾಗಿ ಎಷ್ಟು ಒಂದು ಬೇಜಾರಾಗತ್ತೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಿಗೆ ಹೋದಾಗ ನಮ್ಗೆ ಇತ್ತೀಚೆಗೂ ಆದಂತಹ ಒಂದು ಅನುಭವ, ಉತ್ತರ ಕರ್ನಾಟಕದ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ನಿಮಗೆ ನಿಮ್ಮ ಗಮನಕ್ಕಿರ್ಲಿ, ಪಕ್ಕಾ ನಮ್ಮ ಕನ್ನಡದ ನೆಲ, ಅದರಲ್ಲಿ ಸಭಾ ಕಾರ್ಯಕ್ರಮಕ್ಕೆ ಮುನ್ನ ದೆಹಲಿಯ ಒಂದು ಕಾರ್ಯಕ್ರಮ ತಂಡದವರು, ಸಂಗೀತ ಕಾರ್ಯಕ್ರಮದ ತಂಡದವರು ಬಂದು ನೃತ್ಯವನ್ನ ಮಾಡ್ತಾರೆ, ಹಾಡ್ತಾರೆ. ಆ ಸಭಾ ಕಾರ್ಯಕ್ರಮದ ನಂತರ ಬಾಂಬೆ ಟೀಮ್ ಒಂದು ಬಂದು ನೃತ್ಯವನ್ನ ಮಾಡ್ಲಿಕ್ಕೆ ಕಣ್ಣೋರ್ಸೋದಕ್ಕೆ ಮಾತ್ರ ನಮ್ಮ ಕನ್ನಡದ ಒಂದಿಬ್ರು ಸಿಂಗರ್ಸ್ ಗಳನ್ನ ಕರೆದಿದ್ದಾರೆ. ಅವ್ರು ಹಾಡಕ್ ಹೋದ್ರೆ ನಮ್ ಕನ್ನಡದ ಮಕ್ಕಳಿಗೂ ಕೂಡ ಬೇಡ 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 ಹಿಂದಿ ಹಾಡಿ, ಮರಾಠಿ ಹಾಡಿ ಅಂತ ಹೇಳ್ತಾರೆ ಗೊತ್ತಾ. ನಾನು ಆ ಸಭಾ ಕಾರ್ಯಕ್ರಮ ಮುಗಿಸಿ ಹೊರಟ್ಬಿಟ್ಟಿದ್ದಾಗ ಒಬ್ಳು ಗಾಯಕಿ, ಅಕ್ಕ ನೀವ್ ಅಲ್ಲಿ ಇರ್ಬೇಕಿತ್ತು, ನಿಜವಾಗ್ಲೂ ನೀವು ಜೋರ್ ಮಾಡಿರ್ತಿದ್ರಿ, ನನಗೆ ಹಾಡಕ್ ಹೋದ್ರೆ ನಮ್ಮ ಕನ್ನಡದವರೇ ಕನ್ನಡ ಹಾಡುಗಳು ಬೇಡ ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ಕನ್ನಡದವರು ಅಂತ ಯಾರನ್ನ ಭಾವಿಸ್ತೀವಿ? ಕರ್ನಾಟಕದವ್ರು ಇರೋರೆಲ್ಲ ಕನ್ನಡಿಗರು, ಮನೆ ಭಾಷೆ ಏನಾದ್ರೇನು ಎಲ್ಲರಿಗೂ ಗೊತ್ತಿರ್ಬೋದು. ನಾವು ಆರಾಧಿಸುವಂತಹ ಗಾಯಕರು ಪಿ ಬಿ ಶ್ರೀನಿವಾಸ್ ಅವರಾಗಿರ್ಬೋದು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಿರ್ಬೋದು, ಅವ್ರು ಯಾರ್ದು ಮನೆಯ ಭಾಷೆ ಕನ್ನಡ ಅಲ್ಲ, ಆದ್ರೂ ಕನ್ನಡವನ್ನ ಅಪ್ಕೊಂಡಿದ್ರು. ನಿಜಕ್ಕೂ ಕಲಿಬೇಕು ಸೋನು ನಿಗಮ್ ಅಂತಹ ಗಾಯಕರು. ನಾವು ಯಾಕೆ ಒಂದ್ ರೀತಿ ಗಾನ ಗಂಧರ್ವ ಅಂತ ಕರಿತೀವಿ ಎಸ್ ಪಿ ಬಿ ಅವರನ್ನ ಅಂತ ಹೇಳಿದ್ರೆ, ಅವರು ಕನ್ನಡದ ನೆಲದಲ್ಲ, ಆಂಧ್ರನಲ್ಲಿ ಕೂಡ ಹೇಳ್ತಾರೆ.